ದಶರಥನಂದನ ಅಯೋಧ್ಯವಾಸಿ ರಾಮ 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 ದಶರಥನಂದನ
ಈ ಕಡೆ ಬಲಗಡೆ ರಾಮ, ಈ ಕಡೆ ಎಡಗಡೆ ಸೀತಾ, ಇದು ಲಕ್ಷ್ಮಣ ಇರೋದು. ಹಾಗಾಗಿ ರಾಮ ಲಕ್ಷ್ಮಣ ಸೀತಾ, ರಾಮ ಲಕ್ಷ್ಮಣ ಆಂಜ ಆಂಜನೇಯ ಇರೋದು ಇದೊಂದೇ ಇಡೀ ಪ್ರಪಂಚದಲ್ಲೇ.
ದಕ್ಷಿಣ ಅಯೋಧ್ಯೆ ಎಂದು ಹೆಸರುವಾಸಿಯಾಗಿರುವ ಬೆಂಗಳೂರಿನ ಕಾಚರಕನಹಳ್ಳಿ ಕೋದಂಡರಾಮಸ್ವಾಮಿ ದೇವಾಲಯದ ಆವರಣದಲ್ಲಿ ಏಷ್ಯಾದಲ್ಲೇ ಅತಿ ಎತ್ತರವಾದ ಎಪ್ಪತ್ತೆರಡು ಅಡಿಗಳ ಹನುಮನ ಏಕಶಿಲಾ ವಿಗ್ರಹ ಅದ್ದೂರಿಯಾಗಿ ಲಕ್ಷಾಂತರ ರಾಮಭಕ್ತರ ಸಮ್ಮುಖದಲ್ಲಿ ಪ್ರತಿಷ್ಠಾಪನೆಯಾಗಿದೆ. ಶ್ರೀರಾಮ ಚೈತನ್ಯ ವರ್ಧಿನಿ ಸಭಾ ಟ್ರಸ್ಟ್ ವತಿಯಿಂದ ಐನೂರಕ್ಕೂ ಹೆಚ್ಚು ಟನ್ಗಳಷ್ಟು ತೂಕದ ರಾಮಲಕ್ಷ್ಮಣ ಸಮೇತ ಆಂಜನೇಯನ ಏಕಶಿಲಾ ವಿಗ್ರಹ ಇದಾಗಿದ್ದು, ಆದಿಚುಂಚನಗಿರಿ ಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ನಿರ್ಮಲಾನಂದನಾಥ ಸ್ವಾಮೀಜಿ ಹಾಗೂ ಪೇಜಾವರ ಮಠದ ಶ್ರೀ ಪ್ರಸನ್ನತೀರ್ಥ ಸ್ವಾಮಿ ಅವರ ಸಾನ್ನಿಧ್ಯದಲ್ಲಿ ಹನುಮನ ಮೂರ್ತಿ ಪ್ರತಿಷ್ಠಾಪಿಸಲಾಗಿದೆ.
ಕೊಂಬಿಟ್ಟು ಕೂಸು ಮಗನ ಪ್ರಾಣವ ಕೊಂಬಿಟ್ಟು ಕೂಸು, ಮಡದಿಗೆ ಪುಷ್ಪವ ಕೊಟ್ಟಿಟ್ಟು ಕೂಸು.
ಅಯೋಧ್ಯವಾಸಿ ರಾಮ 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 ದಶರಥ ನಂದನ ರಾಮ ಅಯೋಧ್ಯವಾಸಿ ರಾಮ.
ಅತ್ಯಂತ ಆಕರ್ಷಣೆ. ಇವತ್ತು ಇಲ್ಲಿನ ಎಲ್ಲ ಭಕ್ತಾದಿಗಳು ಅಧ್ಯಕ್ಷರಾದ ಸನ್ಮಾನ್ಯ ಎಂ ಎನ್ ರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತು ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು ಭಾಳ ಸಂತೋಷ.
ಶಾಸಕ ಬೈರತಿ ಬಸವರಾಜ್ ಮಾತನಾಡಿ, ಈ ವಿಗ್ರಹ ಏಷ್ಯಾದಲ್ಲಿ ಅತಿ ದೊಡ್ಡ ಏಕಶಿಲಾ ವಿಗ್ರಹವಾಗಿರುತ್ತದೆ. ನಮ್ಮ ಭಾಗದಲ್ಲಿ ಎಂ ಎನ್ ರೆಡ್ಡಿರವರು ಪ್ರತಿಷ್ಠಾಪಿಸುತ್ತಿರುವುದು ಹೆಮ್ಮೆಯ ವಿಚಾರವಾಗಿದೆ.
ಇಡೀ ಭಾಗದಲ್ಲಿ ಏಷ್ಯಾ ಖಂಡದಲ್ಲೇ ಇದನ್ನು ಅತಿ ಎತ್ತರದ ನಮ್ಮ ಏನು ಆಂಜನೇಯನ ಪ್ರತಿಮೆ ಅಂತೇಳಿ ಹೇಳಿದರೆ ತಪ್ಪಾಗಲಾರ್ದು.
ಶ್ರೀರಾಮ ಲಕ್ಷ್ಮಣರ ಸಮೇತ ಬೃಹತ್ ರೂಪಿ ಹನುಮನ ಏಕಶಿಲಾ ವಿಗ್ರಹವನ್ನು ಸಾರ್ವಜನಿಕರು ದರ್ಶನ ಪಡೆಯಬಹುದು ಎಂದು ತಿಳಿಸಿದರು.
ಒಂದು ಪ್ರತಿಮೆ ಇವತ್ತು ಈ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಅದು ಬೆಂಗಳೂರು ನಗರದಲ್ಲಿ ಉತ್ತರ ಭಾಗದಲ್ಲಿ ಆಗ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಭಾಳ ಸಂತೋಷ ಸಂಗತಿ. ಈ ಕೆಲಸಕ್ಕೆ ಎಲ್ಲ ಭಕ್ತಾದಿಗಳು ಕೂಡ ಇವತ್ತು ಕೈ ಜೋಡಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಹೆಚ್ಚು ಒತ್ತು ಕೊಟ್ಟು ನಾವು ಈ ಕೆಲಸ ಆಗಲೇಬೇಕು, ಇದನ್ನು ಹಿಡಿದ ಕೆಲಸ ಸಾಧಿಸಬೇಕು ಅಂತೇಳಿ ಎಂ ಎನ್ ರೆಡ್ಡಿ ಮತ್ತು ಅವರೆಲ್ಲ ಸಹಚರರು ಇದನ್ನು ಇದಕ್ಕೆ ಭಾಳಷ್ಟು ಶ್ರಮ ಪಟ್ಟಿದ್ದಾರೆ. ಪ್ರತ್ಯೇಕವಾಗಿ ಅವರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಅದ್ಭುತ ಕಾರ್ಯಗಳಾಗಬೇಕು ಎಲ್ಲ. ಇದು ಈ ಈ ಒಂದು ಪ್ರತಿಮೆ ಆದಮೇಲೆ ಇಲ್ಲಿ ಒಂದು ಒಂದು ಧಾರ್ಮಿಕವಾದಂಥ ಒಂದು ಕಾರ್ಯಕ್ರಮಗಳು ಕೂಡ ಆಗ್ತವೆ, ಒಂದು ಪ್ರವಾಸ.
ಶ್ರೀರಾಮ ಚೈತನ್ಯವರ್ಧಿನಿ ಸಭಾ ಟ್ರಸ್ಟ್ನ ಅಧ್ಯಕ್ಷ ಎಂಎನ್ ರೆಡ್ಡಿ ಮಾತನಾಡಿ, ಮೂರು ವರ್ಷದ ಹಿಂದೆ ಈ ವಿಗ್ರಹವನ್ನು ಹೊಸಕೋಟೆ ಸಮೀಪದ ಒಂದು ಪ್ರದೇಶದಿಂದ ಇಲ್ಲಿಗೆ ತರಲಾಗಿದೆ.
ಗ್ರಾಮಸ್ಥರು ಸೇರಿ ಒಂದು ಸಭೆ ಮಾಡಿದ ನಂತರ ಇಲ್ಲಿ ಮೂಡ ಮಾಡೋಣ ಮಾಡೋಣ ಅಂತ ತೀರ್ಮಾನ ಮಾಡಿದ್ರು. ಆದರೂ ಸಿಮೆಂಟ್ ಮಾಡಲ್ಲ, ಸಿಮೆಂಟಲ್ಲಿ ಮಾಡೋಣ ಅಂತ ಕೆಲವರು ಅಭಿಪ್ರಾಯ ಕೊಟ್ಟರು. ಸಿಮೆಂಟು ಒಂದು ಶಾಶ್ವತವಾದಂಥದ್ದಲ್ಲ, ಅದು ಭಕ್ತಿ ಭಾವನೆ ಬರೋದಿಲ್ಲ, ಕಲ್ಲಲ್ಲೇ ಮಾಡೋಣ ಅಂತ ಒಂದು ತೀರ್ಮಾನ ಮಾಡಿದ್ರು.
ಏಷ್ಯಾದಲ್ಲಿ ಅತಿ ದೊಡ್ಡ ಏಕಶಿಲಾ ವಿಗ್ರಹ ಹೊಂದಿರುವ ನಗರ ಎಂಬ ಖ್ಯಾತಿಯನ್ನು ಬೆಂಗಳೂರು ಹೊಂದಲಿದೆ ಎಂದು ತಿಳಿಸಿದರು.
ಅದಾದ ನಂತರ ಕಲ್ಲಲ್ಲಿ ಮಾಡಿದ್ರೆ ಹೇಗೆ ಮಾಡಬೇಕು? ಈಗ ಭಾರತ ದೇಶದಲ್ಲಿ ಯಾವುದೋ ದೊಡ್ಡದಾಗಿದೆ, ಅದಕ್ಕಿಂತ ಒಂದು ಒಂದು ಕನ್ ಒಂದು ಕನಿಷ್ಠ ಪಕ್ಷ ಒಂದು ಎರಡು ಅಡಿ ದೊಡ್ಡದು ಮಾಡೋಣ ಅಂತ ತೀರ್ಮಾನ ಮಾಡಿ ಸುತ್ತಮುತ್ತ ಎಲ್ಲ ಬಂಡೆ ಕಲ್ಲು ಬಂಡೆಗಳಲ್ಲಿ ನಾವು ಹುಡುಕ್ತಿದ್ದೀವಿ. ಅಲ್ಲಿ ನರಸಾಪುರದ ಹತ್ರ ಒಂದು ಸೂಕ್ತವಾದಂಥ ಕಲ್ಲು ಸಿಕ್ತು. ಸೊ ಹಾಗಾಗಿ ಅಲ್ಲಿ ಕಲ್ಲು ಸಿಕ್ಕಿದ ಪ್ರಯುಕ್ತ ನಾವು ಕೆತ್ತನೆ ಪ್ರಾರಂಭ ಮಾಡಿದ್ವಿ. ಅಲ್ಲಿ ಸುಮಾರು ಎರಡು ಮೂರು ವರ್ಷ ಮಾಡಿ ಸಾವಿರ ಟನ್ ಇದ್ದದ್ದಂಥದ್ದನ್ನ ಆರುನೂರು ಟನ್ನಿಗೆ ತಂದರು. ಅಲ್ಲಿಂದ ಅಲ್ಲಿಂದ ಸಾಗಾಣಿಕೆ ಮೂರು ಒಂಬತ್ತು ದಿನ ಆಯಿತು ಇಲ್ಲಿಗೆ ಬರೋದಕ್ಕೆ, ಈ ಜಾಗಕ್ಕೆ. ಒಂಬತ್ತು ದಿನ ಬಂದ ಮೇಲೆ ಇಲ್ಲಿ ಒಂದು ಮೂರು ವರ್ಷ ನಾಲ್ಕು ವರ್ಷ ಆಯಿತು. ಪೂರ್ತಿ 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 ಪ್ರಮಾಣದಲ್ಲಿ ಕೆತ್ತನೆ ಆಗಿದೆ. ಅಂದರೆ ಹಿಂದ್ಗಡೆ ಮಾತ್ರ ಬಿಟ್ಟು ಅದು ಇನ್ನೊಂದು ವರ್ಷ ಆಗುತ್ತೆ. ಅದು ಅಲ್ಲ ಆದಮೇಲೆ ಒಂದು ದೊಡ್ಡ ಕಾರ್ಯಕ್ರಮ, ಉದ್ಘಾಟನೆ ಕಾರ್ಯಕ್ರಮ ಮಾಡ್ಕೊಳ್ಳೋಣ ಅಂತ ಎಲ್ಲ ನಮ್ಮ ಟ್ರಸ್ಟಿಗಳೆಲ್ಲ ತೀರ್ಮಾನ ಮಾಡಿದ್ದಾರೆ. ಒಂದು ಒಂದು ವರ್ಷ, ಕನಿಷ್ಠ ಪಕ್ಷ ಒಂದು ವರ್ಷ. ಇದು ಮುಖ್ಯವಾಗಿ ಶಿಲ್ಪಿಗಳ ಮೇಲೆ ಡಿಪೆಂಡ್ ಆಗುತ್ತೆ. ಶಿಲ್ಪಿಗಳು ಆದಷ್ಟು ಬೇಗ ಮಾಡಿದ್ರೆ ಒಂದು ವರ್ಷ, ಇಲ್ಲ ಅಂದರೆ ಸ್ವಲ್ಪ ತಡ ಆಗ್ಬೋದು. ಹಂಗಾಗಿ ಇನ್ನೊಂದು ವರ್ಷದೊಳಗೆ ಅದು ಭಾರಿ ಪ್ರಮಾಣದಲ್ಲಿ ಒಂದು ಉದ್ಘಾಟನೆ ಕಾರ್ಯಕ್ರಮ ಮಾಡ್ಕೊಳ್ಳೋಣ ಅಂತ. ಯಾಕಂದರೆ ಇಡೀ ಪ್ರಪಂಚ.
ಹನುಮಂತನ ಸ್ಟ್ಯಾಚು ಬರಬೇಕು, ಈ ಜಾಗಗಳಲ್ಲಿರುವಂಥ ದೇವಸ್ಥಾನ ಎಲ್ಲ ಉಳಿಸ್ಬೇಕು ಅಂತ ಹೇಳಿದ್ರೆ ನಾವು ಮೊದಲನೇದಾಗಿ ಎಮ್ ಎನ್ ರೆಡ್ಡಿ ಅವರ ಹೋರಾಟದಿಂದ ಈ ಜಾಗಗಳು ಉಳ್ಕೊಂಡಿರೋದು, ಪ್ಲಸ್ ಇಲ್ಲಿ ಇವತ್ತು ಹನುಮಂತನ ಸ್ಟ್ಯಾಚು ಅವರ ಒಂದು ದೃಢ ನಿರ್ಧಾರ ಇಲ್ಲೇ ಆಗಬೇಕು ಅಂತ ಹೇಳಿ ಇವತ್ತು ಮಾಡಿದ್ದಾರೆ.
ಆಂಜನೇಯನ ಏಕಶಿಲಾ ವಿಗ್ರಹ ಕುರಿತು ಸಂಸದರಾದ ಪಿಸಿ ಮೋಹನ್ ಪ್ರತಿಕ್ರಿಯೆ ನೀಡಿದರು.
ಈ ಒಂದು ಕಲ್ಲು ತರಲಿಕ್ಕೆ ಕೋಲಾರದಿಂದ ಸುಮಾರು ಆ ಕಲ್ಲನ್ನ ತೆಗೆಯೋದಕ್ಕೇನೆ ಅಲ್ಲೇ ಆ ಕ್ವಾರೆಯಲ್ಲೇ ಎರಡು ಎರಡೂವರೆ ವರ್ಷ ಆಯಿತು. ಅದಾದಮೇಲೆ ಇಲ್ಲಿ ಒಂದು ಮೂರ್ನಾಲ್ಕು ವರ್ಷಗಳ ಕಾಲ ಅದನ್ನು ಕೆತ್ತನೆಯನ್ನು ಮಾಡಿ ಇವತ್ತು ಅದನ್ನು ನಿಲ್ಲಿಸ್ತಾ ಇದ್ದಾರೆ. ಇವತ್ತು ಭಾಳ ಒಂದು ಪವಿತ್ರವಾದ ದಿನ. ನಿನ್ನೆ ಸಂಕ್ರಾಂತಿ ಆಗಿದೆ, ಇವತ್ತು ಸಂಕ್ರಾಂತಿಯ ಮಾರನೇ ದಿವಸ ಇವತ್ತು ಒಳ್ಳೆಯ ಒಂದು ಮುಹೂರ್ತದಲ್ಲಿ ನಿಲ್ಲಿಸಿದ್ದಾರೆ. ಇನ್ನೊಂದು ವರ್ಷದಲ್ಲಿ ಇಲ್ಲಿ ಎಲ್ಲ ಅದು ಪೀಠ ಮತ್ತು ಎಲ್ಲವೂ ಕೂಡ ರೆಡಿ ಆಗುತ್ತೆ. ಇದೊಂದು ಬೆಂಗಳೂರಿಗೇನೆ ಒಂದು ಲ್ಯಾಂಡ್ ಮಾರ್ಕ್ ಆಗುತ್ತೆ ಅಂತ ಕೂಡ ನಾನು ಹೇಳಲಿಕ್ಕೆ ಹೇಳ್ತೀನಿ.